ನಮಸ್ಕಾರ, ಇದು ಬಳ್ಳಾರಿ ಹೊಸಪೇಟೆಯಲ್ಲಿರೋ ಒಂದು ಫಾರ್ಮು. ಬಳ್ಳಾರಿ ಹೊಸಪೇಟೆ ಶಿವು ಅಂತ ಅವ್ರ ಫಾರ್ಮು. ಇವಾಗ ನನ್ನ ಫಾರ್ಮ್ ತೋರಿಸ್ತೀನಿ, ಇದೊಂದು ಶಾರ್ಟ್ ವೀಡಿಯೋ ಅಷ್ಟೇ. ಬಳ್ಳಾರಿ ಹೊಸಪೇಟೆಯಲ್ಲಿರೋ ಶಿವು ಅವ್ರ ಫಾರ್ಮ್ ಇದು. ಇಲ್ಲಿ ಬಂದು ನಂದು ಮನೇಲಿ ಬಾಲ್ಕನಿಲಿ ಗ್ರೋ ಮಾಡ್ತಾರೋ ಮಶ್ರೂಮು. ನಮ್ಮ ಮನೆ ಬಾಲ್ಕನಿಲಿ ಒಂದು ಟೆನ್ ಇಂಟು ಟೆನ್ ಪ್ಲೇಸಲ್ಲಿ ಮಶ್ರೂಮ್ ಬೆಳೀತಾ ಇದ್ದೀನಲ್ಲ, ಅದರದ್ದು ವೀಡಿಯೋ ಇದು. ಇಲ್ಲಿ ನಾನು ಇಪ್ಪತ್ತೊಂದು ದಿನ ಆದಮೇಲೆ ಮಶ್ರೂಮ್ ಬೆಡ್ಸ್ನ ಫ್ರೂಟಿಂಗ್ ರೂಮ್ಗೆ ಶಿಫ್ಟ್ ಮಾಡಿದ್ದೀನಿ, ಅಂದರೆ ಬಾಲ್ಕನಿಗೆ ಶಿಫ್ಟ್ ಮಾಡಿದ್ದೀನಿ. ಅದರ ವಿಡಿಯೋ. ಇಲ್ಲಿ ಬಂದು ಫ್ಲೋರಿಡಾ ವೆರೈಟೀಸಲ್ಲಿ Florida variety, H U variety, ಎರಡು ವೆರೈಟಿ ಮತ್ತು ಮಿಲ್ಕಿ ಇಲ್ಲ, ಗ್ರೇ ಮತ್ತು ವೈಟ್ ಮಾತ್ರ ಎರಡು ಹಾಕಿದ್ದೀನಿ.
ಇರೋದು.
ಮಿಲ್ಕಿ ಹಾಕೋಣ ಅಂದರೆ ಬೀಜಗಳೇ ಸರಿಯಾಗಿರೋ ಸಿಗ್ತಾ ಇಲ್ಲ ನನಗೆ. ಲಾಸ್ಟ್ ಇಯರ್ ಈ ಥರ ತೊಂದರೆ ಇರಲಿಲ್ಲ, ಈ ಸಲ ಬೀಜದ್ದೇ ತೊಂದರೆ ಆಗಿಬಿಟ್ಟಿದೆ, ನಂಬೋದೇ ಕಷ್ಟ ಆಗಿಬಿಟ್ಟಿದೆ ಲ್ಯಾಬಲ್ಲಿ. ಇಲ್ಲಿ ಬಂದು ಆಯಿಸ್ಟರು, ಗ್ರೇ ಮತ್ತು ವೈಟ್ ಮಶ್ರೂಮ್ ಬೀ ಮಶ್ರೂಮ್ ಬೆಡ್ಸ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ತುಂಬ ಬೆಡ್ಸು ಮಾಡಿದ್ದೀನಿ ಈ ಸಲ. ಫ್ರೂಟಿಂಗ್ ರೂಮಲ್ಲಿ ತುಂಬ ಕಡಿಮೆ ಬೆಡ್ಸ್ ಇತ್ತು, ಅದಕ್ಕೆ ನಾನು ಇದನ್ನೆಲ್ಲ ಶಿಫ್ಟ್ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಇಷ್ಟು ಬೆಡ್ಸು ಹದಿನೈದನೇ ತಾರೀಕು ಮಾರ್ಚ್ ತೆಗಿಬೇಕಾಗಿರೋ ಬೆಡ್ಸು. ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ಹತ್ತನೇ ತಾರೀಕು ಅಷ್ಟರಲ್ಲಿ ತೆಗೆದುಬಿಡ್ತೀನಿ ಅಂತ. ಅದೇ ರೀತಿಯಾಗಿ ಹತ್ತು ಹನ್ನೊಂದನೇ ತಾರೀಕು ಅಷ್ಟರಲ್ಲೇ ನಾನು ತೆಗೆದಿದ್ದೆ. ಬಟ್ ಆದರೆ ಇನ್ನೂ ಫ್ರೂಟಿಂಗಿಗೆ ಬಂದಿಲ್ಲ ಯಾವುದೂ. ಇವೆಲ್ಲ ರೀಸೆಂಟ್ ಒಂದು ಮೂರು ಬೆಡ್ ಮಾತ್ರ ಇಲ್ಲಿ ಈ ಕಡೆಯಿಂದ ತೆಗಿತಾ ಇದ್ದೀನಿ ನಾನು. ಇನ್ನೂ ಇದ್ದಾವೆ ಇಂಕ್ಯುಬೇಷನಲ್ಲಿ, ನೋಡೋಣ ಯಾವ ರೀತಿ ಮೈಸಿಲಿಯಮ್ ರನ್ ಆಗ್ತಾಯಿದೆ ಅಂತ. ಇದು ಈ ಸಲ ಟ್ರೈನಿಂಗ್ ಬಂದವರು ಬೆಡ್ಸ್ನ ಜೋಡಿಸಿದ್ದು, ಸ್ವಲ್ಪ ಜಾಸ್ತಿ ಒತ್ತೊತ್ತಿಗೆ ಜೋಡಿಸ್ಬಿಟ್ಟಿದ್ದಾರೆ ಅನ್ನಿಸ್ತು ನನಗೆ. ಅದು ತೆಗಿಯೋದಕ್ಕೆ ಅದು ಮಾಡೋದಕ್ಕೆ ಆಗ್ತಾಯಿಲ್ಲ. ಹಾಗೆ ಹೇಗಿತ್ತೋ ಹಾಗೆ ಇಡ್ತಾಯಿದ್ದೀನಿ. ಅಷ್ಟು ಸ್ಟ್ಯಾಂಡ್ ಇಲ್ಲ ಮನೇಲಿ, ಸೊ ನನಗೆ ಅಷ್ಟೇ ಕಾಣಿಸ್ತಾ ಇದೆ, ಕೈಯಿಂದ ಹೇಳ್ಕೊಳಕ್ಕೆಲ್ಲ ಕಷ್ಟ ಆಗಿ. ಯಾರಾದರೂ ಹೈಟ್ ಇರೋರು ಬಂದರೆ ಅವ್ರ ಕೈಲಿ ಇಡಿಸ್ಬಿಟ್ಟಿದ್ದೆ ನಾನು, ಅವ್ರ ಕೈಲಿ ಇಡ್ಸೋಣ ಅಂತ. ಇದು ನನ್ನ ರೀಸೆಂಟ್ ಟೈಮು ಟ್ರೈನಿಂಗ್ ಗ್ಲಿಮ್ಸಸ್ಸು. ಲಾಸ್ಟ್ ಅಂದರೆ ಎಂಟನೇ ತಾರೀಕು ಮಾರ್ಚ್ ಮಾಡಿರೋ ಟ್ರೈನಿಂಗ್ ಗ್ಲಿಮ್ಸಸ್ ಇದು. ಮತ್ತು ಸ್ವಲ್ಪ ಇದು ಲೋನ್ ವಿಷಯವಾಗಿ ಮೂಡ್ ಆಫ್ ಆಗಿ ನಾನು ವೀಡಿಯೋಸ್ ಮಾಡೋದೆ ವೀಡಿಯೋಸ್ ತುಂಬ ಮಾಡಿದ್ರೂ ಅಪ್ಲೋಡ್ ಮಾಡ್ದಿರಾ, ವಾಯ್ಸ್ ಓವರ್ ಕೊಡ್ದಿರಾ ಹಂಗೆ ಇಟ್ಕೊಂಡ್ಬಿಟ್ಟಿದ್ದೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ವಿಷಯ ಹೇಳಿದ್ನಲ್ಲ, ಇಪ್ಪತ್ತೈದು ವರ್ಷದ ಒಂದು ಹುಡುಗ ದುಡ್ಡು ತುಂಬ ಜನ ಕೊಟ್ಟು, ಅಂದರೆ ತುಂಬ ಜನ ಕಮೆಂಟಲ್ಲೂ ಹಾಕೋಕ್ಕೆ ಒಂಥರ ಅವಮಾನ ಫೀಲ್ ಫೀಲ್ ಆಗ್ತಾ ಇರ್ತಾರೆ. ಸೊ ನಿಮ್ಮಲ್ಲಿ ಯಾರಾದರೂ ದುಡ್ಡು ಕಳ್ಕೊಂಡಿರೋರಿದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಅದು ಬರೋದಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಚಾನ್ಸ್ ಇದೆ ಒಂದು ಕೆಲಸ ಮಾಡಿದ್ರೆ ನೀವು. ಅದನ್ನು ನಾನು ನಿಮಗೆ ಕಾಲಲ್ಲಿ ಹೇಳ್ತೀನಿ. ಯಾಕೆಂದರೆ ಈ ವಿಡಿಯೋ ಮುಖಾಂತರಗಳಲ್ಲಿ ಹೇಳಿದ್ರೆ ಮನ್ ಅಂದರೆ ಮೋಸ ಮಾಡಿರೋರು ಎಚ್ಚೆತ್ಕೊಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಂಬರ್ಗೆ ಕಾಲ್ ಮಾಡಿ, ಕೆಳ್ಕೊಂಡ ನಂಬರ್ಗೆ ನೀವು ಯಾರಾದರೂ ದುಡ್ಡು ಕಳ್ಕೊಂಡಿದ್ರೆ ನಂಬರ್ಗಳಿಗೆ ಹಾಕಿ ಯಾವುದಾದ್ರೂ ಆನ್ಲೈನ್ ಅದಕ್ಕೆ ಯಾವ ರೀತಿ ಅದನ್ನು at least fifty percent chance ಇರುತ್ತೆ ನಿಮ್ಗೆ ವಾಪಸ್ಸು ಅದನ್ನು ತರ ತೊಗೊಳೋದಕ್ಕೆ ಅಂತ ನಾನು ಸೊ ಕೆಲವೊಂದು ಐಡಿಯಾಸ್ ಹೇಳ್ಕೊಡ್ತೀನಿ. ನಿಮ್ಗೆ ಯೂಸ್ ಆದರೆ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಕಳ್ಕೊಂಡು ಬಿಟ್ಟಿರೋರು ಒಂದು ವರ್ಷ ಆಗಿ ಆರು ತಿಂಗಳಾಗಿದೆ, ಒಂದೂವರೆ ತಿಂಗಳಾಗಿದೆ ಅನ್ನೋರು ತೊಂದರೆ ಇಲ್ಲ. ಎಷ್ಟು ದಿನ ಹಾಕಿ ದುಡ್ಡು ಹಾಕಿದ್ರೂ ನಾನೇನು ವೀಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡಲ್ಲ, ನಿಮ್ಮ ಹೆಸರುಗಳಾಗಲಿ ನಿಮ್ಮ ವಿಷಯಗಳನ್ನಾಗಲಿ.
ಕಾಲ್ ಮಾಡಿ, ನಾನು ನಿಮಗೆ ಆ ಐಡಿಯಾ ಕೊಡ್ತೀನಿ ಯಾವ ರೀತಿ ನೀವು ಅದನ್ನು ಅಮೌಂಟ್ನ ರಿಟರ್ನ್ ತೊಗೋಬೋದು, ಫಿಫ್ಟಿ ಪರ್ಸೆಂಟ್ ಚಾನ್ಸ್ ಇದೆ ಅಂತ. ಅಣಬೆ ಬೀಜ ಸಹ ಅವೈಲೇಬಲ್ ಇದೆ. ಆಯಿಸ್ಟರ್ ಗ್ರೇ, ವೈಟು ಮತ್ತು ಮಿಲ್ಕಿ ಮಶ್ರೂಮ್ ಬೀಜಗಳು ಅವೈಲೇಬಲ್ ಇರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.